ಎಸ್ ಸಿ ಎಸ್ ಟಿಯ ಐವತ್ತ್ ಮೂರು ಜನ ಶಾಸಕರೇನಿದ್ದಾರೆ, ನೀವು ಯಾರೂ ಕೂಡ ಒಳ ಮೀಸಲಾತಿ ಬಗ್ಗೆ ಮಾತಾಡ್ತಾ ಇಲ್ಲ, ದಲಿತರ ಮೇಲೆ ನಡೆದ ದೌರ್ಜನ್ಯದ ಬಗ್ಗೆ ಮಾತಾಡ್ತಾ ಇಲ್ಲ, ಇವ್ರ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇಲ್ಲ. ನಿನ್ ಬಾಯಿಗೆ ಲಕ್ ಕೊಡೋದದ, ಬಾಯಿ ಬಿಡ್ಬೇಕಲ್ವಾ? ಪಾರಶ್ವಾಯ್ತಲ್ಲೇ ದಲಿತ ಮಂತ್ರಿ ಶಾಸಕರಿಗೆ ಆ ಸಂವಿಧಾನ ಕಾಯ್ಬೇಕಲ್ವಾ ನೀವು? ಸಂವಿಧಾನದ ಆಜ್ಞೆಗಳನ್ನ, ಸಂವಿಧಾನದ ಫಲಾನುಭವಿಗಳಾದಂಥವ್ರು ನೀವು ಪ್ರಮಾಣವಚನ ಸ್ವೀಕರಿಸಿ ಗುಲಾಮ್ ಕೆಲಸ ಮಾಡ್ತಾ ಇದ್ದೀರಾ. ಆ, ಅಲ್ಲಿ ಮ- ಮುನಿಯಪ್ಪನವರು, ಆರ್ ಬಿ ತಿಮ್ಮಾಪುರ ಅವರು ಸಚಿವರು ಇದ್ದಾರೆ. ಆ ಸಭೆಯಲ್ಲಿ ನೋಡಿದ್ವಿ ನಾವು, ಬಾಯೇ ತೆಗಿಯಲ್ಲ, ನಮ್ಮನ್ನು ರಿಕ್ವೆಸ್ಟ್ ಮಾಡ್ತಾರೆ, ಹೋರಾಟ ಹೋರಾಟ ಮಾಡಬೇಡಿ, ಮುಖ್ಯಮಂತ್ರಿಗಳನ್ನ ಬೈಬೇಡಿ ಅಂತ. ಬೈಯೋ ಕೆಲಸನ ನಮ್ದು. ನಾವು ಹೋರಾಟ ಮಾಡಿಲ್ಲ ಅಂದ್ರೆ ಈ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ S C, S T, O B C ಧಾರ್ಮಿಕ ಲಕ್ಷ ಅಲ್ಪಸಂಖ್ಯಾತರಿಗೆ ಸಾಮಾಜಿಕ ನ್ಯಾಯ ಕೊಡಿಸಕ್ಕಾಗ್ತಿರ್ಲಿಲ್ಲ. ಸಂವಿಧಾನ ಏನಾದ್ರು ಅಲ್ಪ ಸ್ವಲ್ಪ ಜಾರಿ ಆಗಿದೆ ಅಂದ್ರೆ ಹೋರಾಟಗಾರರಿಂದ ಅನ್ನೋದನ್ನ ಮನಗಡಬೇಕಾಗಿದೆ. ಇವತ್ತು ಕೂಡ ಒಳ ಮೀಸಲಾತಿ ವರ್ಗೀಕರಣಕ್ಕೋಸ್ಕರ ಎಂತಹ ತ್ಯಾಗಕ್ಕೂ ಸಿದ್ಧರಿದ್ದೇವೆ. ಸಿದ್ದರಾಮಯ್ಯನವ್ರನ್ನ ನಾವು ಹೇಳ್ತೇವೆ, ಒಂದ್ ಸಾರಿ ಗಾಳಿ ಕೈ ಸುಟ್ಕೊಂಡಿದ್ದೀರಿ, ಕಣ್ಣೀರು ಹಾಕಿದ್ರೆ ಎರಡ್ ಸಾವಿರದ ಹದಿನೆಂಟು ಚುನಾವಣೆಯಲ್ಲಿ ಸದಾಶಿವ ಆಯೋಗ ಜಾರಿ ಮಾಡೋದಕ್ಕೆ ನಾವು ಸೋಲಿಸಿದ್ರು ಅಂತ. ಮತ್ತೊಂದು ಸಾರಿ ಕಾಂಗ್ರೆಸ್ಸು ಮುಕ್ತ ಆಗ್ತದೆ, ರಾಜ್ಯದಲ್ಲಿ ಬಹಳ ದೊಡ್ಡ ಪೆಟ್ಟು ಕಾಂಗ್ರೆಸ್ಗೆ ಒಳ ಮೀಸಲಾತಿಯಿಂದ ಬೀ- ಬೀಳ್ತದೆ ಅನ್ನೋ ಎಚ್ಚರಿಕೆಯನ್ನು ಈ ಮಾತನ್ನ ಕೊಡ್ತಾ ಇದ್ದೇವೆ. ಮೂವತ್ತು ವರ್ಷಗಳಿಂದ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತ ಒತ್ತಾಯಿಸಿ ನಿರಂತರವಾಗಿ ಹೋರಾಟ ನಡೀತಾ ಇದೆ. ಪರಿಶಿಷ್ಟ ಜಾತಿಗಳಿಗೆ ಸಂವಿಧಾನಬದ್ಧವಾಗಿ ಕೊಡಮಾಡಿದ ಆ ಸಮಾಜದ ನೂರೊಂದು ಜಾತಿಗಳ ಮಧ್ಯೆ ಮೀಸಲಾತಿ ಸಮನಾಗಿ ಹಂಚಿಕೆಯಾಗಿಲ್ಲ. ಬಡತನ, ನಿರುದ್ಯೋಗ, ಹಸಿವು, ಅಸ್ಪೃಶ್ಯತೆಯಿಂದ ಆ ಕಟ್ಟಕಡೆಯ ಸಮಾಜಗಳಾದ ಮಾದಿಗ, ಡೊಕ್ಕಲ, ಮೋಚಿ, ಸಮಗಾರ, ಜಾಡುಮಾಲಿ ಸಮಾಜ ತುಂಬ ಅನ್ಯಾಯಕ್ಕೊಳಗಾಗಿದೆ. ಇದ್ವಿ ಮುಖ್ಯಮಂತ್ರಿಗಳ ಮೇಲೆ ತುಂಬ ನಿರೀಕ್ಷೆಯಲ್ಲಿದ್ವಿ, ನಮ್ಗೆ ನಿರಾಶೆ ಆಗಿದೆ. ಈಗ ನಿನ್ನೆ ಇಪ್ಪತ್ತೇಳನೇ ತಾರೀಕು ನಾಗಮೋಹನ್ ದಾಸ್ರವರು, ಏಕಸದಸ್ಯ ಪೀಠದ ನಿವೃತ್ತ ನ್ಯಾಯಾಧೀಶರಾದ ನಾಗಮೋಹನ್ ದಾಸ್ ಮುಖ್ಯಮಂತ್ರಿಗಳಿಗೆ ಆ, ಮಧ್ಯಂತರ ವರದಿ ಅಂತೇಳಿ ಸಲ್ಲಿಸಿ ಸಲ್ಲಿಸಿದ್ದಾರೆ. ಕ್ಯಾಬಿನೆಟ್ಗೂ ಕೂಡ ಇಟ್ಟು ಅಂಗೀಕರಿಸಿದ್ದಾರೆ. ಆ ಆ, ಏನು ಮಧ್ಯಂತರ ವರದಿಯಲ್ಲಿ ಏನಿದೆ, ಅದು ನಾಲ್ಕು ಸೂಚನೆಗಳನ್ನು ಅವರು ಆ, ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅಂದ್ರೆ ಹೊಸದಾಗಿ ಸಮೀಕ್ಷೆ ಮಾಡಬೇಕು, ವೈಜ್ಞಾನಿಕ ಸಮೀಕ್ಷೆ ಮಾಡಬೇಕು, ಸದಾಶಿವ ಆಯೋಗ ಆಯಿತು, ನಾಗಮೋಹನ್ ದಾಸ್ ಆಯೋಗ ಆಯಿತು, ತಿರುಗಿ ಇನ್ನೊಂದು ಸಮೀಕ್ಷೆ ಮಾಡಬೇಕು ಅಂತ ಹೇಳಿ ಕುಂಟು ನೆಪವನ್ನು ಹೇಳಿ ಇದು ಕಾಲಹರಣದ ಪರಮಾವಧಿ. ತಾಲೂಕ್ ಪಂಚಾಯಿತಿಗಳ ಚುನಾವಣೆಗಳು, ಮಹಾನಗರ ಸ್ಥಳೀಯ ಚುನಾವಣೆಗಳಲ್ಲಿ ಕಾಂಗ್ರೆಸ್ಗೆ ತಕ್ಕ ಪಾಠವನ್ನು ಕಲಿಸ್ತೇವೆ ಅನ್ನೋ ಮಾತನ್ನ, ಎಚ್ಚರಿಕೆಯನ್ನ ನಾವು ಕೊಡ್ತಾ ಇದ್ದೇವೆ. ಏನು ಇವ್ರು ಮಾತನ್ನ ಕೊಟ್ಟರು, ಇದರಿಂದ ಇವರು ಮುಂದಿನ ಜಿಲ್ಲಾ ಪಂಚಾಯಿತಿ, ನಗರಸಭೆಗಳು ಮತ್ತೆ ಕಾರ್ಪೊರೇಷನ್ ಚುನಾವಣೆ, ಮಹಾನಗರ ಚುನಾವಣೆ ಇವ್ರ ಕಣ್ಣಿಗೆ ಕಾಣಿಸ್ತಾ ಇದೆ. ಇವರು ಜನಗಳಿಗೆ ಭರವಸೆಯನ್ನು ಕೊಡೋದ್ರ ಮೂಲಕ, ನಮಗೆ ಮಾತನ್ನು ಕೊಡೋದ್ರ ಮೂಲಕ ಹೋರಾಟನ ತಣ್ಣಗೆ ಮಾಡುವಂತ ಕುತಂತ್ರ ಇದು, ಕಾಲಹರಣ ಮಾಡುವಂಥದ್ದು. ಈ ವಿಳಂಬ ಧೋರಣೆ, ಈ ವಿಳಂಬ ಧೋರಣೆ ಕಾಲಹರಣ ಮಾಡೋದಕ್ಕೋಸ್ಕರ ಮತ್ತೊಂದು ಸಮೀಕ್ಷೆ ಮಾಡ್ತೀವಿ ಅಂತೇಳಿ ಹೊರಟಿದ್ದಾರೆ. ಅಂದ್ರೆ ನಾಗಮೋಹನ್ ದಾಸ್ರವರು ನಾಲ್ಕು ತಿಂಗಳ ಕಾಲ ಕಡ್ದು ಕಟ್ಟಿ ಹಾಕಿಟ್ಟಿದೇನಾ? ಇಷ್ಟು ಹೇಳಕ್ ಇಷ್ಟು ದಿನಗಳು ಬೇಕಾ? ಮತ್ತೊಂದು ಆಯೋಗ ಮಾಡಿ ಅಂತ ಇವರು ಮಧ್ಯಂತರ ವರದಿ ಅಂತಂದ್ರೆ ಅದಕ್ಕಿಂತ ಬೆಲೆ ಇಲ್ವಾ? ಒಬ್ಬ ಜಸ್ಟಿಸು ಹೇಳೋ ರೀತಿನ ಇದು? ಇದು ಸರ್ಕಾರವೇ ಹೇಳಿ ಬರೆಸಿದಂತ ಅರ್ಜಿ ಇದು. ಇವರನ್ನ ಹೊಸದಾಗಿ ದತ್ತಾಂಶನ ನೀವು ಸಂಗ್ರಹಿಸ್ರಿ, ಮತ್ತೊಂದು ಹೊಸ ಸಮೀಕ್ಷೆ ಮಾಡಿ, ವೈಜ್ಞಾನಿಕ ಸಮೀಕ್ಷೆ ಮಾಡಿ, ಅವ್ರಿಗೆಲ್ಲ ತರಬೇತಿ ಕೊಡ್ಬೇಕು. ತರಬೇತಿ ಕೊಡೋದಕ್ಕೆ ಎಷ್ಟು ತಿಂಗಳು ಬೇಕು, ಎಷ್ಟು ದಿನ ಬೇಕು? ಇನ್ನೊಂದು ಆಯೋಗ ಮಾಡಿ ಇನ್ನೊಂದು ಸಮೀಕ್ಷೆ ಮಾಡೋಕೆ ಹೊಸ ಸಮೀಕ್ಷೆ ಎಷ್ಟು ವರ್ಷ ತಗಂತೀರಿ? ದೊಡ್ಡಿ ಮಾಡಿ ಆ ಅಲೆಮಾರಿ ಸಮಾಜಕ್ಕೆ ಒಂದು ಪರ್ಸೆಂಟ್ ಕೊಟ್ಟಿದ್ದಾರೆ. ಅಲೆಮಾರಿ ಸಮಾಜ ಅವರಲ್ಲಿ ಒಂದು ವಿಲೇಜ್ ಅಕೌಂಟೆಂಟ್ ಇಲ್ಲ, ಒಬ್ಬ ಕಾನ್ಸ್ಟೇಬಲ್ ಇಲ್ಲ, ಒಂದು ನೌಕರಿ ಇಲ್ಲ, ಅವ್ರಿಗೆ ಕೊಡಿ ಅಂತ ಹೇಳೋದು ನಮ್ದು ಚಳವಳಿಗಾರದ್ದು ತಪ್ಪಿದ್ಯಾ? ಯಾರಿಗೆ ಜಾತಿವಾದಿಗಳು? ಈಗ ಇನ್ನೂ ಮುಖ್ಯವಾದಂಥ ವಿಚಾರ ಹೇಳ್ಬೇಕು ಅಂದ್ರೆ, ಚಳುವಳಿ ಅಂತ ಓಡಾಡ ಅಂತ, ಅಂಬೇಡ್ಕರ್ ತತ್ವ ಸಿದ್ಧಾಂತ ಅಂತ ಓಡಾಡೋ ಅಂಥವ್ರು, ಬುದ್ಧ ತಥಾಗತ ಅಂತ ಓಡಾಡೋ ಅಂಥವ್ರು ಭಯ ತೆಗೆದಿಲ್ಲ ಒಳ ಮೀಸಲಾತಿ ಬಗ್ಗೆ.
ಸಿದ್ದರಾಮಯ್ಯನವರು ಹಿಂದೆ ಏನು ಹೇಳಿದರು, ಎರಡು ತಿಂಗಳೊಳಗೆ ಒಳಗೆ ನಾವು ಒಳ ಮೀಸಲಾತಿಯನ್ನು ಮಾಡ್ತಿದ್ರು.
J P page.
ಈಗಾಗಲೇ ಮಾತಿಗೆ ತಪ್ಪಿದರೆ ನಮ್ಮ ರಾಜ್ಯಾಧ್ಯಕ್ಷರು ಹೇಳ್ದಂಗೆ ದಾರಿಯನ್ನು ತಪ್ಪಿದ್ದಾರೆ. ಇದು ಒಳಸಂಚಿನ ಒಂದು ವರದಿ. ಯಾಕಂತಂತಂದರೆ ಇವ್ರದ್ದು ಸದಾಶಿವ ಆಯೋಗದ ವರದಿಯನ್ನೇ ಮುಚ್ಚಿಟ್ಟಿರ್ತಕ್ಕಂಥದ್ದನ್ನ ನಾವೆಲ್ಲ ನೋಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಬೆಂಗಳೂರಿನಲ್ಲಿ ಹತ್ತೊಂಬತ್ತನೇ ತಾರೀಕಿನಲ್ಲಿ ಎಲ್ಲ ಒಳ ಮೀಸಲಾತಿ ಸಂಬಂಧಪಟ್ಟಂಥ ಎಲ್ಲ ದಲಿತ ಸಂಘಟನೆಗಳು, ಮಾದಿಗ ಸಂಘಟನೆಗಳು ಡಾಕ್ಟರ್ ಎನ್ ಮೂರ್ತಿ ನೇತೃತ್ವದಲ್ಲಿ ಒಂದು ಬೃಹತ್ ರ್ಯಾಲಿ ನಡೀತು. ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದರು, ಇನ್ನೊಂದು ವಾರದೊಳಗೆ ನಾನು ಒಳ ಮೀಸಲಾತಿಯನ್ನು ಮಾಡ್ತೀವಿ ಅಂತ ಹೇಳಿದ್ರು. ತುಮಕೂರಿನಲ್ಲಿ ಗೃಹ ಮಂತ್ರಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅದನ್ನೇ ಹೇಳಿದರು, ಇನ್ನೊಂದು ವಾರದಲ್ಲಿ ಒಳ ಮೀಸಲಾತಿಯನ್ನು ಮಾಡ್ತೀವಿ ಅಂತ ಹೇಳಿದ್ರು. ಈಗಾಗಲೇ ಮಾತಿಗೆ ತಪ್ಪಿದ್ದಾರೆ. ಹಂಗಾಗಿ ಇಡೀ ರಾಜ್ಯದ ಎಲ್ಲ ಶಾಸಕರಿಗೆ ದಲಿತ ಸಂಘಟನೆಗಳು ಮನವಿಯನ್ನು ಕೊಟ್ಟಿದ್ದು. ಹಂಗಾಗಿ ಹಿಂದೆ ಮಾತಿಗೆ ತಪ್ಪು ನಡೆದಿದ್ರೆ ಕೂಡಲೇ ಒಳ ಮೀಸಲಾತಿಯನ್ನು ಜಾರಿ ಮಾಡಲಿಲ್ಲ ಅಂದರೆ ಇಡೀ ರಾಜ್ಯದಲ್ಲಿ ಮತ್ತೆ ಚಳುವಳಿ ಪ್ರಾರಂಭ ಆಗ್ತದೆ. ಇಡೀ ಒಳ ಮೀಸಲಾತಿಗೆ ಸಂಬಂಧಪಟ್ಟಂಥ ಜನಾಂಗ ದಂಗೆ ಹೇಳ್ತಾರೆ. ಈ ದಂಗೆಗೆ ಕಾರಣರಾಗ್ತೀರಾ. ಏನು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಮಹಾನಗರ ಪಾಲಿಕೆಯಲ್ಲಿ ಓಟ್ ಪಡೆಯೋದಕ್ಕೆ ಸಂಚನ್ನ ರೂಪಿಸಿದ್ರೆ ಇಲ್ಲಿವರೆಗಾಗಿ ನೀವು ಏನು ವಿಧಾನಸಭೆ ಎಮ್ ಎಲ್ ಎಗಳು ಚುನಾವಣೆ ನಡೆಯತಕ್ಕನ ಒಳ ಮೀಸಲಾತಿ ಮಾಡ್ತೀವಿ ಅಂತ ಈ ಸಮುದಾಯ ಓಟನ್ನು ಪಡೆದ್ರೆ ಈಗ ಈ ಸಮುದಾಯ ಬುದ್ಧಿವಂತರಾಗಿದ್ದಾರೆ. ಹಂಗಾಗಿ ನಿಮಗೆ ತಕ್ಕ ಪಾಠವನ್ನು ಕಲಿಸೋದಕ್ಕೆ ಇಡೀ ರಾಜ್ಯದ ಸಜ್ಜಾಗಿದ್ದಾರೆ. ಕೂಡಲೇ ನೀವು ನಾಗಮೋಹನ್ ದಾಸ್ ವರದಿ ಯಾವತ್ತು ಮಾಡಿರೋ ಅವತ್ತೆಲ್ಲ ಹೇಳಿದರು, ಇದು ಒಂದು ನಾಟಕೀಯ ಆಯೋಗ ಅಂತ ಹೇಳಿದರು. ಇದನ್ನು ಸಾಬೀತು ಮಾಡಿದ್ರೆ ಕೂಡಲೇ ನೀವು ಎಚ್ಚೆತ್ಕೊಂಡು ನಾ ಇದು ಒಳ ಮೀಸಲಾತಿಯನ್ನು ಜಾರಿ ಮಾಡಲಿಲ್ಲ, ಇಡೀ ರಾಜ್ಯಾದ್ಯಂತ ಏನು ಒಂಬತ್ತನೇ ತಾರೀಕು ನಮ್ಮ ದಾದಾ ಸಾಹೇಬ್ ಎನ್ ಮೂರ್ತಿ ಅವರ ನೇತೃತ್ವದಲ್ಲಿ ಒಂದು ಸಭೆ ಕರೆದು ಇಡೀ ರಾಜ್ಯದ ಚಳುವಳಿ ರೂಪಿಸ್ತಾರೆ. ಅಲ್ಲೇನೋ ಹೆಚ್ಚು ಕಡಿಮೆ ಆದರೆ ನೀವೇನೇ ಹೊಣೆಗಾರಾಗ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
Thank you.